ತಂದು ಕೊಟ್ಟಿದ್ರು ಬೆಳಗ್ಗೆ, ಮಾಡ್ಯಾರ. Friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು vlog ಈಗ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ್. ಹೆಂಗಂದ್ರೆ ಕಂಟಿನ್ಯೂ ಮಾಡಕತ್ತೀನಿ vlog. ಇವಾಗ ಜಸ್ಟ್ ಸ್ಕೂಲಿಂದ ಬಂದೀನಿ, ಹಾಗೆ ನಿಂತೀನಿ ನೋಡಿ ಫ್ರೆಂಡ್ಸ್. vlog start ಮಾಡೀನಿ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಒಂದಿಷ್ಟು ತರಕಾರಿ ತೊಗೊಂಬಂದ್ರೆ, ಬೆಂಡೆಕಾಯಿನೂ ಭಾಳ ದಿನ ಆಯಿತು ತಂದಿರಲಿಲ್ಲ. ಹಾಗಾಗಿ ಕ್ಯಾರೆಟ್ ಮಕ್ಕಳ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಅದೊಂದಿಷ್ಟು ಕ್ಯಾರೆಟ್ ಅದು ತೊಗೊಂಡು ಬಂದೀನಿ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಊಟ ಮಾಡ್ಕೊತೀನಿ. ಊಟ ಮಾಡ್ಕೊಂಡ್ರೆ ಇವತ್ತು ನೋಡಿರಿ ಫ್ರೆಂಡ್ಸ, ಹಬ್ಬ ಮಾಡಿ ಮರುದಿನ ನಾವು ಕರಿ ಮಾಡ್ತೀವಿ ಫ್ರೆಂಡ್ಸ. ಯಾವ ಥರ ಕರಿ ಮಾಡ್ತೀವಿ ಅಂತಂದರೆ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಏನಂದರೆ ನಮ್ಮ ಭಾಳ ದಿನ ಆಯಿತು, ತುಂಬ ದಿನ ಅಂದರೆ ಒನ್ ಮಂತ್ ಮೇಲೆ ಆಯಿತು ಫ್ರೆಂಡ್ಸ. ಇವಾಗ ಪೂಜೆ ಅದು ಇತ್ತಲ್ಲ, ಹಂಗಾಗಿ ಏನಪ್ಪ ಅಂದ್ರೆ ಸಂಕ್ರಾಂತಿ ಪೂಜೆ ಅದೆಲ್ಲ, ಹಂಗಾಗಿ ನಾನು ಒಂದೂವರೆ ಮಂತ್ ಏನೂ ನಾನ್ ವೆಜ್ ಮಾಡಿರಲಿಲ್ಲ. ಭಾಳ ದಿನ ಆಯ್ತು ಕೇಳಾಕತ್ತಿದ್ರು ಫ್ರೆಂಡ್ಸ್. ಹಂಗಾಗಿ ಇವತ್ತು ತಂದು ಮಾಡ್ತೀವಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಹೋಗ್ಯಾರ, ಚಿಕನ್ ತರಕ್ಕೆ ಹೋಗ್ಯಾರ ಫ್ರೆಂಡ್ಸ್. ಇವತ್ತು ನಾನು ಚಿಕನ್ ಮಾಡಬೇಕು, ನಮ್ಮ ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ಮಾಡ್ಬೇಕು ಅಂದ್ಕೊಂಡೇನೆ. ನೋಡ್ತೀನಿ ಫ್ರೆಂಡ್ಸ್, ಅವ್ರಿಗಂತೂ ಯಾವಾಗ ತಿನ್ಬೇಕು ಅನ್ನೋದು ಫುಲ್ ಎಕ್ಸೈಟ್ಮೆಂಟ್ ಅದಾರ. ಭಾಳ ದಿನ ಆಯ್ತಲ್ಲ, ಹಂಗಾಗಿ ಫ್ರೆಂಡ್ಸ ಇಷ್ಟು ದಿನ ಬಿಟ್ಟಿರೋದೇ ತುಂಬಾ ಕಷ್ಟ. ಅಂದ್ರೆ ಮಕ್ಕಳು ಕೂಡ ನನ್ನ ಮಾತು ಕೇಳ್ತಾರೆ, ಹಂಗಾಗಿ ಬಿಟ್ಟಿದ್ರು ಫ್ರೆಂಡ್ಸ್. ಇವತ್ತು ತೊಗೊಂಡು ಬಂದು ಮಾಡಾಕತ್ತೀನಿ ಫ್ರೆಂಡ್ಸ. ಹಾಗೆ ಅಮ್ಮ ಅವ್ರ ಮನೆ ಕೆಳಗೆ ಫಿಶ್ ತರಿಸಿದ್ರು, ಅದನ್ನು ನನಗೆ ಮಾಡಿ ಇವಾಗ ಕೊಟ್ಟಾರ ಫ್ರೆಂಡ್ಸ. ತೋರಿಸ್ತೀನಿ ರೀ ಯಾವ ಥರ ಮಾಡ್ಯಾರಂತ. ನೋಡಿ ಫ್ರೆಂಡ್ಸ, ಈ ಥರ ಫಿಶ್ ಅದಾವ ನೋಡಿ, ಭಾರಿ ಮಸ್ತ್ ಇರ್ತವೆ ಫ್ರೆಂಡ್ಸ. ಈ ಥರ ಸರ್ದಿ ಅದು ಬಂದಾಗ ಈ ಥರ ಸೂಪ್ ಮಾಡಿಕೊಂಡು ಕುಡಿದ್ರೆ ಜಲ್ದಿನೇ ಕಡಿಮೆ ಆಗ್ತದೆ ನೋಡಿ ಫ್ರೆಂಡ್ಸ. ಈ ಥರ ಫಿಶ್ ಅದಾವ. ನನಗೆ ಯಾವ ಫಿಶ್ ಅಂತ ಅಷ್ಟೇನು ಅದು ಗೊತ್ತಿಲ್ಲ, ಬುರುಗ್ ಮೀನು ಏನು ಅಂತಾರೆ ಫ್ರೆಂಡ್ಸ್, ಅದನ್ನು ಹಾಕ್ಕೊಟ್ರಮ್ಮ. ಈಗ ಅವರು ಏನೂ ತಿನ್ನಲ್ಲ, ಚಿಕನ್ ಮಟನ್ ಏನೂ ತಿನ್ನಲ್ಲ, ಇದು ಒಂದು ಫಿಶ್ ಮಾತ್ರ ತಿಂತಾರೆ ಫ್ರೆಂಡ್ಸ್. ಹಂಗಾಗಿ ಅವರು ತಂದು ಕೊಟ್ಟಿದ್ರು ಬೆಳಗ್ಗೆ, ಮಾಡ್ಯಾರ, ನನಗೊಂದಿಷ್ಟು ಹಾಕ್ಕೊಟ್ಟಾರ.
ನಾನು ಜಾಸ್ತಿ fish curry ಜಾಸ್ತಿ ತಿನ್ನೋಲ್ಲ, ಫಿಶ್ ಫ್ರೈ ಮಾತ್ರ ತಿಂತೀನಿ ಫ್ರೆಂಡ್ಸ್. ಹಂಗಾಗಿ ಇದನ್ನು ನೋಡಿ ಫ್ರೆಂಡ್ಸ್, ಚಿಕನ್ ಇವಾಗ 1 kg ತಂದಾರ ನಮ್ಮ ಮನೆಯವರು, ತಂದು ಕೊಟ್ಟು ಹೊರಗಡೆ ಹೋಗ್ಯಾರ. ಇವಾಗ ನಾನು ಒಗ್ಗರಣೆ ಕೊಡ್ತೀನಿ ನೋಡಿ ಫ್ರೆಂಡ್ಸ. ಇವಾಗ ನಾನು ಮಸಾಲೆ ರುಬ್ಬಿಟ್ಕೊಂಡೀನಿ. ಕೊಬ್ಬರಿ, ಕೊತ್ತಂಬರಿ, ಇದು ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಟೊಮೆಟೊ ಇಷ್ಟೆಲ್ಲ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡೀನಿ ರೀ. ಮಸಾಲೆ ರೆಡಿ ಮಾಡಿ ಇಟ್ಕೊಂಡೀನಿ. ಇಲ್ಲೊಂದು ಸ್ವಲ್ಪನೇ ನಾನು ಕಬಾಬ್ ಮಾಡೋಕೆ ಇದೊಂದಿಷ್ಟು ಚಿಕನ್ ಕಟ್ ಮಾಡಿ ಇಟ್ಕೊಂಡೀನಿ, ತೊಳೆದು ವಾಶ್ ಮಾಡಿ ಇಟ್ಕೊಂಡೀನಿ. ಇವಾಗ ನಾನು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಗ್ಯಾಸ್ ಹಚ್ಕೊಂಡೀನಿ. ಇವಾಗ ಎಣ್ಣೆ ಹಾಕೋತೀನಿ ನೋಡಿರಿ. ಎಣ್ಣೆ ಬಿಸಿ ಮಾಡ್ಕೊತೀನಿ. ಮಾಡಕತ್ತೀನಿ ನೋಡಿ ಇವಾಗ ಚಿಕನ್.
ಟುಪ್ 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 ಟುಪ್
ನೋಡ್ರಿ ಇವಾಗ ಮಸಾಲೆ ಹಾಕತ್ತೀನಿ.
ಟಿಪ್ಪು ಟಿಪ್ಪು
ಬಗ್ಗೆ ನೋಡ್ರಿ, ಬಗ್ಗೆ ನೋಡಿ, ಇದು ಕೊಡಲ್ಲಿ ನೋಡ್ರಿ. ಸ್ಕೂಲಿಂದ ಬಂದನ್ರಿ, ಅಡುಗೆ ಮನೆಗೆ ಬಂದ ನೋಡ್ರಿ ಸೀದಾ. ಚಿಕನ್ ಮಾಡಕತ್ತೀರೇನಂತ ಅಂದೆ.
ಜಲ್ದಿ ಮಾಡು.
ಫ್ರೆಂಡ್ಸ, ನಾನು ಇವಾಗ ಒಗ್ಗರಣೆ ಕೊಟ್ಟೇನಿ ರೀ ಮಸಾಲೆ ಚಿಕನ್ಗೆ ಇದು ಮಾಡೋದಕ್ಕೋಸ್ಕರ. ಏನು ಮಾಡಬೇಕು, ಚೆನ್ನಾಗಿ ಮಸಾಲೆ ಏನು ಒಗ್ಗರಣೆ ಕೊಟ್ಟೇನಲ್ಲ ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಚಂದ ಕುದಿಸ್ಬೇಕು. ಚಂದ ಕುದಿಸಿದ ನಂತರ ಎಣ್ಣೆ ಬಿಡ್ತದಲ್ಲ ಫ್ರೆಂಡ್ಸ, ಆ ನಂತರ ನಾವು ಏನು ಮಾಡಬೇಕು, ಚಿಕನ್ ತೊಳೆದಿಟ್ಕೊಂಡಿರೋದು ಏನಿರ್ತದಲ್ಲ ಅದನ್ನು ಕೂಡ ನಾನು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಕ್ಕೆ ಬಿಡ್ತೀನಿ. ಹಾಗಂದ್ರೆ ಸಣ್ಣ ಚಿಕನ್ ಇರುತ್ತಲ್ಲ, ಹಂಗಾಗಿ ಜಲ್ದಿನೇ ಬೆಂದು ಹೋಗ್ಬಿಡ್ತದೆ. ಅದೇ.
ತೋರಿಸ್ತೀನಿ.
ನಾನು ಮತ್ತೆ ಚೆಲ್ತದ ಬಿಡಮ್ಮ, ಸರಿ ಕಡೆ ನಾ ತೆಗಿತೀನಿ ಬಿಡ, ಹಂಗೆ ಬರಂಗಿಲ್ಲ ಸರಿ.
ಹಾಂ ಹಾಂ.
ನೋಡಿ ಫ್ರೆಂಡ್ಸ್, ರೆಡಿ ಐತೆ ನೋಡ್ರಿ ನಮ್ಮ chicken curry. ನೋಡ್ರಿ ರೆಡಿ ಮಾಡೇನ್ರಿ, ಇವಾಗ ರೆಡಿ ಆಗಿ ಕುಂತಾನ. ಬಾಯಿ ನೀರು ಕುಡಿಯಾಕತ್ತದ, ಅರ್ಜೆಂಟ್ ತಿನ್ಬೇಕು. ನೋಡ್ರಿ ಭಾಳ ದಿನ ಆಯ್ತು ರೀ, ಹಂಗಾಗಿ ಸ್ಕೂಲಿಂದ ಬಂದು ಇಲ್ಲೇ ಅಡುಗೆ ಮನೆಗೆ ಬಂದು ಕುಂತಾನ ನೋಡ್ರಿ. ಮಾಡಲ್ಲೇ ಬಂದು ಕುಂತು ಬಿಟ್ಟಾನ್ರಿ. ಯಾವಾಗ ರೆಡಿ ಆಗ್ತದ ಯಾವಾಗ ತಿಂತೀನಿ ಅಂತಂದು ಕುಂತಾನ ನೋಡ್ರಿ. ಇವಾಗ ರೆಡಿ ಮಾಡೇನ್ರಿ, ಇವಾಗ ಹಾಕ್ಕೊಡ್ತೇನೆ ರೀ, ಊಟ ಮಾಡ್ತಾರೆ ರೀ ಅವರು. ಇವಾಗ ಈ ಕಡೆ ಕಡಾಯಿ ಇಟ್ಕೊಂಡೇನಿ ರೀ ಮಾಡಾಕ್ರಿ, ಕಬಾಬ್ ಮಾಡಾಕ್ರಿ. ಈಗ ನೋಡ್ರಿ ತೊಗೊಂಡು ಕುಂತಾನ ನೋಡ್ರಿ. ಈಗ
ಸಮೋಸ ಆಗೇನ್ರಿ?
ನೋಡ್ರಿ ಸಮೋಸ ಆಗ್ಯಾನಂತ್ರಿ, ರೊಟ್ಟಿ ಮಡ್ಚಿ ಇಟ್ಕೊಂಡಾನ್ರಿ.
ಇದೇನು?
ಇರಮ್ಮ ಹಾಕ್ತೀನಿ.
ಬೆಳ್ಳ ಇದು ಕೊಬ್ಬರಿ ಎಷ್ಟು ಖಾರ ಹಾಕು ಜಗಿರ ಇಲ್ಲ ತಿನ್ನೋ. ಮತ್ತೆ ಅದೇ ಆಗ್ತದೆ ದಟ್. ಹ್ಞೂ, ಹಾಕ. ಹೆಂಗನ ಇರ್ಲಕ್ಕೆ ಮತ್ತೆ ತಿಂದೇ ಬಿಡ್ತೀವಿ. ಇನ್ನೂ ಎರಡು ಹಾಕು. ಎರ್ಲಕ್ಕೆ ಹೋಗ್ತೀವಿ. ಹ್ಞೂ, ಬಿಡು.
ನೋಡ್ರಿ
ಸಮೋಸ.
ಸಮೋಸ ನೋಡ್ರಿ ಈಗ ಹಾಕೊಡ್ತೀನಿ, ಊಟ ಮಾಡ್ತಾನೆ ರೀ. ಈಗ ನಾನು ಇವಾಗ ಇದು ಕಲಸ್ಬಿಟ್ಟು ನೆನೆ ಹಾಕಿಟ್ಟಿದ್ದೀನಿ ರೀ. ಇವಾಗ ಎಣ್ಣೆ ಹಾಕೋತೀನಿ ನೋಡಿರಿ ಕಡಾಯಿಗೆ. ಸ್ವಲ್ಪನೇ ಹಾಕೋತೀನಿ ರೀ. ನಾನ್ ವೆಜ್ ಮಾಡಿದಾಗ ಎಣ್ಣೆ ವೇಸ್ಟ್ ಆಗ್ತದೆ ರೀ, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನೋಡಿ ನೋಡಿ ಹಾಕ್ಕೊಂಡು ಮಾಡ್ತೀನಿ ನೋಡಿ ಫ್ರೆಂಡ್ಸ. ಮತ್ತು ಇಲ್ಲಾಂದ್ರೆ ಹಂಗೆ ಇಡೋಕ್ಕೂ ಆಗಲ್ಲ, ಎಣ್ಣೆ ತೆಗ್ದು ಇಟ್ಬಿಟ್ಟು ಮಾಡೋಕೆ. ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ರೀ. ಎಣ್ಣೆ ಕಾಯ್ಲಿ ರೀ, ಸ್ವಲ್ಪ ಕಾಯಲಿ, ಕಾಯ್ದ ನಂತರ ಹಾಕ್ಕೊತೀನಿ ರೀ. ನೋಡಿರಿ ನಮ್ಮ ಚುಮ್ಮಿ ಒದ್ರಕ್ಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಪ್ಲೀಸ್ ವಿಡಿಯೋಸ್ ನೋಡಿರಿ, ಲೈಕ್ ಕೊಡಿರಿ ಫ್ರೆಂಡ್ಸ. ಪ್ರತಿಯೊಬ್ಬರು ಲೈಕ್ ಕೊಟ್ರೆ ನಮ್ಮ ಖುಷಿ ಆಗ್ತದೆ. ವಿಡಿಯೋಸ್ ನೋಡಕತ್ತೀರಿ ಆದರೆ ಲೈಕ್ ಕೊಡ್ತಾಯಿಲ್ಲ ಫ್ರೆಂಡ್ಸ್. ಲೈಕ್ ಕೊಡಿ, ತಪ್ಪದೇ ವಿಡಿಯೋ ನೋಡಿ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ತುಂಬಾ ಕಮೆಂಟು ಕೂಡ ಮಾಡಕತ್ತೀರಿ, ವಿಡಿಯೋ ಚೆನ್ನಾಗಿ ಮಾಡಕತ್ತೀರಿ, ಒಳ್ಳೆ ವಿಡಿಯೋಸ್ ಅಂತಂದ್ರೆ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಎಲ್ಲ ವ್ಯೂವರ್ಸ್ಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಬ್ಸ್ಕ್ರೈಬರ್ಗೆ, ವ್ಯೂವರ್ಸ್ಗೆ ಇದೇ ಥರ ನನಗೆ ಸಪೋರ್ಟ್ ಮಾಡಿ, ನನಗೆ ಬೆಂಬಲ ಕೊಡಿ ಫ್ರೆಂಡ್ಸ. ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಪಟ್ಟು ವಿಡಿಯೋಸ್ ಮಾಡಿ ಬಿಡಕತ್ತೀನಿ, ಎಡಿಟ್ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾಯ್ದದ, ನಾನಿವಾಗ ಸ್ಕೂಲಿಂದ ಬಂದು ಅಡುಗೆ ಆದ ನಂತರ, ಸ್ಕೂಲಿಂದ ಬಂದ ನಂತರ ಮಕ್ಕಳು ತುಂಬಾ ಹಸಿವು ಆಗಿತ್ತು ಅವ್ರಿಗೆ. ನಾನು ಮಾಡಿದ್ನಲ್ಲ ಹಂಗೆ ಮತ್ತು ಭಾಳ ದಿನ ಆಗಿತ್ತು ಅಂದ್ಬಿಟ್ಟು ಹಾಕ್ಕೊಟ್ಟಿನಿ. ಈಗ ಅವರು ಊಟ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ. ಖುಷಿಯಾಗಿ ಊಟ ಮಾಡ್ಕೊಂಡು ಕುಂತಾರೆ TV ನೋಡ್ಕೊತ. ನಾನು ಕೂಡ ಚಿಕನ್ 65 ಅವಾಗವಾಗ ಮಾಡ್ತಾಯಿರ್ತೀನಿ. ಜಾಸ್ತಿ ಮಕ್ಕಳು ಇಷ್ಟಪಡ್ತಾರೆ ಫ್ರೆಂಡ್ಸ್. ಹಂಗಾಗಿ ಇವತ್ತೂ ಕೂಡ ನಾನು ಮಾಡ್ತಾಯಿದ್ದೆ, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡೀನಿ. ಮೊದಲು ವಿಡಿಯೋ ಬಿಟ್ಟೀನಿ ಅಂದ್ರೂ ಕೂಡ ಇರಲಿ ಅಂತ ಅಂದ್ಬಿಟ್ಟು, ಯಾರಾದರೂ ಹೊಸಬ್ರಿಗೆ ಯೂಸ್ ಆಗ್ತದೆ ಅಂದ್ಬಿಟ್ಟು ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸಬ್ರು ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿರಿ, ಕರ್ರಿ ಮಸ್ತಾಗೆ ನೋಡ್ರಿ ಕಬಾಬ್ ರೆಡಿ ಮಾಡೀನಿ ಇವಾಗ.
ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.
ಮಕ್ಕಳು ಊಟ ಮಾಡಕತ್ತಾರ.